ಬೆಳಿಗ್ಗೆ ಎಂಟು ಹತ್ತಾಗದ ನನ್ನ ವ್ಲಾಗ್ ಸ್ಟಾರ್ಟ್ ಆಗೈತಿ. ಶಾಂಭವಿದ ಒಂಬತ್ತು ಗಂಟೆಗೆ ಐತೆ ಅಂತ ನಮ್ಮ ಮನೆಯವ್ರು ಇಲ್ಲಿ ಕೊಡ ತೊಳ್ಕೊತ್ಕೋತಾರೆ ನೋಡಿ. ಒಂದು ಬಾಜುದವರು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಅವರಿಗೆ ಏನೋ ಕೊಡಬೇಕಂತ ಕನ್ಸಿ ಈಗ ಅವ್ರಿಗೆ ಕೊಡ್ತಾ ಇದ್ದೀವಿ. ಮತ್ತು ಸುರೇಖಮ್ಮ ಬಂದಿಲ್ಲ, ಒಂದು ಸ್ವಲ್ಪ ಲೇಟ್ ಮಾಡಿ ಬರ್ತಾಳಂತ. ಹೀರೆಕಾಯಿ ಪಲ್ಯ ನಡೆದೈತಿ, ಎವಡಿಕಾಯಿ ಪಲ್ಯ ನಡೆದದ, ಹಾಲು ಪಾಶ್ ಆಗೈತಿ. ಮತ್ತು ನಂದು ಚಾಯ್ ರೆಡಿ ಐತಿ, ಚಾಯ್ ಮಾಡ್ತಿದ್ದೀನಿ. ಹೀರೆಕಾಯಿ ಪಲ್ಯಗೆ ಒಂದು ಸ್ವಲ್ಪ ಚೆನ್ನಾಗಿ ಬೇಳೆ ನೆನೆಸಿದ್ದೀನಿ. ಅದು ಸ್ವಲ್ಪ ಆಗ್ತದೆ, ಅದಕ್ಕೆ ಒಂದು ಸ್ವಲ್ಪ ಬೇಳೆ ಹಾಕಿದೆ ಅಂದ್ರೆ ಚೆನ್ನಾಗಿ ಆಗ್ತದೆ ಅಂತ ಹೇಳಿ. ಅಪ್ಪನ ಮೇಲೆ ಜಿಮ್ಮದ ಚಿನ್ನು ಮತ್ತು ಅಪ್ಪು ಜಿಮ್ ಮುಗಿಸ್ಕೊಂಡು ಬಂದೆ. ಈಗ ಅವ್ರು ಅಪ್ಪು ಸ್ವಲ್ಪ ರೆಸ್ಟ್ ಮಾಡೋದ್ರ ಮೇಲೆ ಚಿನ್ನು ಸಮಗ್ ಬಿಡಾಕ ಹೋಗೋರು ಮತ್ತು ಆಫೀಸ್ಗೆ ಹೋಗೋರು. ಈಗ ಟೈಮು ಒಂಬತ್ತು ಹದಿನೈದು ಆಗೈತಿ. ಶಾಂಭವಿದು ನಾ ಒಂದು ಸ್ವಲ್ಪ ರೊಟ್ಟಿ ಮಾಡಿದೆ, ಪಟ್ ಪಟ ಪಲ್ಯ ಮಾಡಿದೆ. ಮತ್ತು ತಿನ್ಸಾತೇನಕಿ ಹಂಗೆ ಒಂದು ಎರಡು ಎರಡು ತುತ್ತು ಗಡ್ಬಡಿ ಒಳಗೆ ಹಂಗೆ ಹೋಗ್ತದೆ ಪಾಪ. ಅದಕ್ಕೆ ಈ ರೀತಿ ಮಾಡಿರ್ತೇನೆ ನೋಡಿ, ಹಿಂಗೆ ಹಚ್ಚಿ ಹಚ್ಚಿ ಇಟ್ಬಿಡ್ತೇನೆ, ಪಟ್ ಪಟ್ ಒಂದೊಂದು ತುತ್ತು ತಿನ್ನಿಸಿ ಹೋಗ್ತೇನೆ. ಮತ್ತು ಗುಬ್ಬಿದ ಇವ್ರ ಜೊತೆ ಚಿನ್ನು ಜೊತೆ ಹೋಗೋಕ್ಕಾಗಲ್ಲ, ಅವಳಿಗೆ ಟೈಮ್ ಆಗ್ತದೆ, ಅದಕ್ಕೆ ಸ್ಕೂಟಿ ತೊಗೊಂಡು ಹೋಗ್ತಾ ಇದ್ದಾಳೆ. ಸುರೇಖಮ್ಮನೂ ನಾ ರೊಟ್ಟಿ ಮಾಡತ್ತಿದ್ದೆ, ಬಿಡಿಸಿ ಆಕೆ ಮಾಡತ್ತಾಳ, ಮೇಡಮ್ರಿ ನಾ ಮಾಡ್ತೇನಂತ. ಮತ್ತು ಹೀರೆಕಾಯಿ ಪಲ್ಯ ಹೀರೆಕಾಯಿ ಪಲ್ಯ ಆಗೈತಿ ಮತ್ತು ಗುಂಟಿಕಾಯಿ ಪಲ್ಯ ಆಗೈತಿ, ನುಗ್ಗೆಕಾಯಿ ಸಾರು ಐತಿ. ಇವ್ರೊಬ್ರು ಅದಾರ. ಯಾ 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 ಆತ್ಮ
ही कप द्या आम्ही चहा घेतो.
नाही नाही, हाय तिथे आतमध्ये प्लेट. पाप चाय ಮಾಡಿಕೊಡ್ತಾ ಇದ್ದೀನಿ ಅವರಿಗೆ. या या.
मला काम उगाच.
हे काय काम काम नाही नाही, मला काय काम नाही आहे.
मला काम आहे.
टेबल आणतो
नको राहू दे.
त्यांनी.
तुमचं युट्यूब आहे?
होय होय, युट्यूब आहे. बाळा इथं ये, एक मिनिट इथे ये.
नाव नाव काय आहे?
थांबा, मी तुम्हाला चॅनलचं हे करून देतो.
नाव आहे.
जरा धर इथं,
हो हो हो.
आमची अ, मुलगी पण अ,
एक मिनिट धर. थांबा.
मुलगी पण आहे युट्यूब चॅनल.
होय काय?
आमचं पण.
गेलो सुट्टी गेली.
त्यांनी
ते आमची मिस्त्री, आमचे पाहुणे आहेत.
आम्ही मिस्त्री आहे.
हो, हं. बरं झालं भेटून तुम्हाला. इथंच छान आहे तुम्ही पण.
हो.
अं, पहिला बघितल्यावरच बरं वाटलं तुम्हाला.
नाही, नाही.
चांगले माणसं आले बाबा इथं म्हणून.
हो हो हो, ते महत्वाचं आहे. हो.
मोरचं पूजा ह्यांनीच केली ताई.
होय होय, त्यावेळेलाच की.
आमच्या मुलगीचं पण युट्यूब चॅनल आहे,
युट्यूब चॅनल आहे.
होय होय काय?
आमचं पण आहे. दहा हजार सबस्क्रायबर आहेत.
बापरे.
You Anushka Patil म्हणून आहे बा.
अं, अनुष्का अनुष्का पाटील.
पाटील. पाटील आमचं.
हा, त्याच्यामध्ये भरपूर आहेत, दाखवून दाखवून देते तुम्हाला.
Okay okay, thank you. घे तू पण चहा. बिस्किट देऊ तुला? थांब आणतो. सासू आणि सासरे यांचं आता नव्वद वय.
सारखे आहे. हो.
हा, आमच्या त्यांचं लई
हो.
हा, आहे आहे.
मायाळू आहेत त्यांनी.
हो.
सासू म्हणून नव्हे, आई म्हणून.
आमचे पण आमचे पण तसेच आहेत दोघं.
तेच म्हणाल की हे टेबल आता म्हणून ना आत्या तिने सगळं शिकून दिलेत आम्हाला.
वडिलांचं आमच्या पण पंच्याऐंशी.
ये सासूबाई.
सासूबाई तुमची.
काय आहे ते सगळं करायचं.
एवढी शेजारी चांगली माणसं मिळणं म्हणजे नशीब आहे, नशीब आहे.
नशिबान हे आले. काय नाही ते पण फरक पडायला म्हणून.
वडील पण आमचे पंचेचाळीस वर्ष बा अं, शिक्षकच, अजूनही शेताकडे फिरून येतात.
ओके ओके, हां हां, बघा बघा, नाही तुम्ही
वडील शेताकडे वगैरे जाऊन फिरून सगळं सोसायटी चेअरमन आहेत आणि सग-
ಹಾಂ ಹಾಂ ಹಾಂ
तुम्ही किती मायानं ठेवलाय रे टोपी
वाटत नाही वय अगदी पंच्याऐंशी, कोणी म्हणत नाही एवढं.
हां मावशी, ते तुम्ही साडी नेसून घ्या आमच्याकडनं.
ಒಂದ್ಸಲ ಒಂದ್ಸಲ ಬಂದಿದ್ರೆ ಅವ್ರೆ ಅಜ್ಜ ಬಂದಿದ್ರು ಒಬ್ರು ಈ ಆಬ್ಜೆಕ್ಟ್.
हा. नेसतात.
त्यांचं तिकडं.
ಶಾರ್ಟ್ಸ್ ಒಳಗೆ ಒಂದು ನಿಮಿಷ ಮಾಡು. ಪ್ರಸಾದ ಕೊಟ್ಟೋದ್ರು ನೋಡಿ ನಮಗವ್ರ. ಪಾಪ ಎಷ್ಟು ಖುಷಿ ಆಗತ್ತದ, ಹಿರಿ ಜೀವ ಮನೆಗೆ ಬಂದದ, ನಮ್ಮ ಮನೆಗೆ ಭೇಟಿ ಆಗಕ್ಕಂತ ಬಂದಾರ. ಎಷ್ಟೋ ಕಷ್ಟಪಟ್ಟು ಎಲ್ಲ ಮಾಡ್ಕೊಂಡು ಎಲ್ಲ ಇದು ಮಾಡಿರ್ತಾರ. ಮನೆ ಪೂಜೆ ಮಾಡಕ್ಕಂತ ಬಂದಿದಾರ, ಮನೆ ಕಟ್ಟವ್ರು ಇದಾರ, ನಮ್ಮ ನೇಬರ್ ಆಗೋರು ಅದಾರ. ದಿನಾಲು ಎದ್ದು ಅವ್ರಿಗೆ ನಾವು ನೋಡ್ತೀವಿ, ನಾವು ಅವ್ರಿಗೆ ನೋಡ್ತಾರೆ. ಒಳ್ಳೆ ಜನ ಅದಾರ, ಖುಷಿ ಆಯಿತು. ಮತ್ತು ನಾನು ಚಿನ್ನುಗ ತಿಂಡಿ ಕೊಡಬೇಕು, ಯಾಕಂದ್ರೆ ಚಿನ್ನುಗ ಭಾಳ ಲೇಟ್ ಆಗೈತಿ. ಅಲ್ಲಿ ಬೀಮ್ಸ್ ಕಾಲೇಜ್ ಒಳಗೆ ಗಣಪತಿ ಫಂಕ್ಷನ್ ಅದ, ಅಲ್ಲಿ ಕೊಡಾಕ ಹೊಂಟಿದಾರ. ಇವತ್ತು ಪೂಜೆ ಎಲ್ಲ ಮಾಡ್ಕೊಂಡ್ರು ನೋಡಿ. ಇದೇ ಜಾಗ ಅದ ನಮ್ಮ ಮನೆ ಕಡೆಯಿಂದ ಇಲ್ಲೇ ಪಕ್ಕದಲ್ಲೇ ಇದೆ ಇದು. ಬೋರ್ ಪೂಜೆ ಮಾಡಿದ್ರು ಅವ್ರು. ಮತ್ತು ಇವಾಗೆಲ್ಲ ಸ್ವಚ್ಛ ಮಾಡ್ಕೊಂಡು ಇಲ್ಲೂ ಮನೆ ಸ್ಟಾರ್ಟ್ ಆಗೋದೀಗ. ಅಯ್ಯೇ
लावायलाच तयार नाही तुमचं.
होय, नाही हे तुम्हाला लोकेशन सोडलं नव्हतं.
तुला तिकडं खाली जाऊन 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 नाही लोकेशन तिकडे घेऊन जायला.
ಕೆಲಸಗಳು ನೋಡಿ ತೊಗೊಂಬಂದಿದ್ದಾರೆ, ಎಲ್ಲೆಲ್ಲಿ ಕೊಡಿಸ್ತೀನಿ ಅಂತ ಹೇಳ್ತೀನಿ ನಿಮಗೆ. ಏನ್ತಿತ್ತ ಆತ್ಮನೆ ಹಳು ಹಳು. ಹಾಂ, ನೀವು ಹನ್ನೆರಡುವರೆಗೆ ಅಂದ್ರೆ ಬರ್ಬೇಕು ಈಗ. ಮತ್ತೆ ಫಿಕ್ಸ್ ಮಾಡಕ್ಕೆ ಬಂದಿದ್ದಾರೆ ಅವ್ರೀಗ. ಅಲ್ಲಿ ಒಳಗಡೆ ತೋರಿಸ್ತೀನಿ. ಅವ್ರಿಗೆ ಸ್ವಲ್ಪ ಚಾಯ್ ಕೊಡೋದಿದೆ ಪಾಪ. ಜೋರ ಚಲೋ ಆಗತ್ತೆ ನಮ್ದೀಗ. ಇಲ್ಲಿ ಸೂರ್ಯಕಾಂತ್ ಕೆಲಸ ನೋಡ್ರಿ ಇಲ್ಲಿ.
हेलो.
ಮತ್ತೆ ಅವ್ರು ಬಂದಾರ, ಮತ್ತೆ ಕೆಲಸ ಮಾಡ್ಕೊಳತ್ತಾರ. आपका काम कितना दिन हुआ अभी सही चल रहा है, बहुत अच्छा लग रहा है सभी को. ये आप बना के दिए ना लाइट. ಇಲ್ಲಿ ಮೊನ್ನೆ ಮೊದಲು ಲೈಟ್ ಹಾಕಿದ್ರು, ಮತ್ತೆ ಈಗ ಲೈಟ್ ಹಾಕಿ ಕೊಡ್ತಾ ಇದ್ದಾರೆ ನೋಡಿ.
नहीं तो डिस्टेंस दूर गया तो आता है,
हाँ,
हाँ,
कहता है डिस्टेंस नजदीक नहीं उतना बंद होगा।
वो ऐसे सिर्फ आगे नहीं जाता है, ऐसे इस तरफ ऐसे वाला भी
और लाइट लग जाए।
ऐसा ऐसा कुछ।
लगा हुआ है।
हाँ, वो अच्छा है ना.
ट्यूबलाइट चार फीट का बैठा है, बाहर बैठा है वैसा,
हाँ।
हाँ हाँ, वो
वो पूरा कवर करता है बाहर को।
हाँ, वो किधर
ಸೊ ಅದು ಲೈಟ್ ಅವರಿಗೆ.
ये मन नहीं नहीं वो समझा।
सभी सभी एट टाइम चालू नहीं करने का वो।
ಅಲ್ಲಿಯೂ ಅಲ್ಲಿಯೂ ಗಡ್ಬಡಿ ನಡ್ದದ, ಇಲ್ಲಿಯೂ ಗಡ್ಬಡಿ ನಡ್ದದ.
ನೀವು ಬರ್ಲಿಲ್ಲ.
ಇವರಿಗೆಲ್ಲ ಸಾಮಾನು ಇಲ್ಲಿ ತೆಗಿ ಅಂತ ಇದ್ದಾರೆ. ಇದೆಲ್ಲ ನಾನು ತೆಗೆದುಕೊಡ್ಬೇಕು.
घंटा में
ಕಾಣಿಸ್ತದೆ ನೋಡಿ ಬೆಳಕು. ಚಲೋ ಐತ್ಲ, ಅಷ್ಟು ಸಾಕಲ್ಲ ಅದ.
हम्म। ऐसा यहाँ पे पीछे लगाने वाले हैं।
स्टिकर है क्या है? लाइट
वो
ಹಾಂ, ಅಷ್ಟೇ.
है
लाइट है उसमें।
अच्छा
इसमें, अंदर लाइट है,
हाँ।
ಹಾಂ ಹಾಂ
खाली कनेक्शन होना तुम्हारा।
हाँ,
ಹಾಂ,
इस
ये ना को फिर ये होना ना,
ये ऊपर चाहिए।
नहीं इधर इधर चे
ये तीन एक ही साइज का चाहिए।
हाँ चाहिए।
हाँ
हाँ,
हाँ, ये तो सही है।
ऐसे इसका एक वायर होता है, वो भी आप कनेक्शन देना।
हाँ, सो इसके लिए मैंने उसको बोला था कि आपका और उनका थोड़ा मैचअप
चलो
हाँ.
होगा तो सही रहेगा।
बरोबर है।
ये बहुत दिन से हमारा ही था, ऐसे ही बना
हाँ, बनाने का।
अच्छा है।
हाँ, वही।
और ये चेंज भी होता है।
चेंज होता है उसमें लाइट कलर लाइट पप्पू चेंज मारो, ऐसा होता है।
चेंज होते बटन है और होता है। ये भी एक लाइट है, एक लाइट है।
ಹ್ಮ್ ರೀ ಈ ಕಡೆದು ಬಂದ್ ಮಾಡಿ ಅಲ್ಲ.
हाँ।
दो कलर है क्या सिर्फ?
तीन है।
इसमें तीन है, इसमें दो है।
ये तो अच्छा लग रहा है।
हाँ, ये अच्छा लगा।
हाँ, यही अच्छा लगता है, इसलिए यही
ये
कभी
लगा।
अच्छा लग रहा है।
कोई कोई तो आ, आते हैं ना, तभी इतना लगाने का, नहीं आए तो ऐसा ही है।
हाँ, ये एकदम नेचुरल दिख रहा है।
ಕೆಲಸ ನಡೆದ ಇಲ್ಲಿ ಶುರು ಮಾಡಿದ್ದಾರೆ. ಅಡುಗೆ ಮನೆಯೊಳಗಿನ ಭಾಳ ದಿನದಿಂದ ಅದ ನೋಡ್ರಿ ಅಲ್ಲಿ ಅಲ್ಲಿ ಲಾಂಬಿ ಏನು ತುಂಬ್ಕೋತಾರೆ ನೋಡಿ ಆಗೈತಿ.
हाँ।
ಅದು ಕೆಲಸ ಮಾಡುವಾಗ ತೊಗೊಂಬಂದಿದ್ದದ, ಅದಕ್ಕೆ ಚಿನ್ನು ಕೊಡಕ್ಕೆ ಹೊಂಟಾರ. ಮನೆ ಒಳಗೆ ಎಲ್ಲೆಲ್ಲೆಲ್ಲಿ ಇರ್ತದ ಕೆಲಸಗಳು ಎಷ್ಟೊಂದು ಮಾಡ್ಕೋಬೇಕಾಗ್ತೈತಿ ನಾವು. ಹಾಂ, ಚೆನ್ನಾಗಿ. ಹ್ಞೂ ಯಾರೋ ಹೇಳ್ತಾ ಇದ್ದಾರೆ ಪುಣ್ಯಾತ್ಮ ಅವರು ರಿಟೈರ್ಮೆಂಟ್ ಆಗಿ ಹೋಗಿದ್ದ ಮೊದಲು ಒಂದು ಸಲ ಎಲ್ ಟಿ ಸಿಗ್ತದೆ ನಮಗೆ, ಅದು ನಿಮಗೆಲ್ಲ ಗೊತ್ತೇ ಇದೆ. ಅದಕ್ಕೆ ಎಲ್ಲಾದರೂ ಹೋಗಿ ಬರ್ರಿ ಸರ್ ಅಂತ ಇದ್ದಾರೆ. ರೀ, ಎಲ್ಲಿ ಕರ್ಕೊಂಡು ಹೋಗೋರು? ಹಾಂ, ಈ ಮನೆಯದ ಜಂಜಾಟ ಒಳಗಿಂದ ನನಗೆ ಎಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತೀರಾ? ಇದು ಮುಗೀತದ ನಿಮ್ದು ಸಂಸಾರದ? ಹಾಂ, ಸಂಸಾರದ ಇದು ಏನಿದ ಬದುಕಿನ ಬುಟ್ಟಿ ಕಟ್ಕೊಂಡಿರಲ್ಲ, ಈ ಬುಟ್ಟಿದ ಜಂಜಾಟ ಮುಗಿಯಲ್ಲ ಅನ್ಸ್ತದೆ. ಸೆಕೆಂಡ್ ಏನು ಬೇಕು ಚಿನ್ನು? ಬರ್ರಿ ಅಪ್ಪು, ಭಾಳ ಟೈಮ್ ಆಗೈತಿ. ಏಕೆ ಹಾಂ ಹಾಂ ಈಗ ಸೈಡ್ಗೂ ಆತು. ಇವ್ರು ಟೈಮ್ ಆಗೈತಿ, ಇದು ಎರಡು ಮಾಡತ್ತಾರು. ಆಯ್ತು, ಈಗ ಎರಡು ಗಂಟೆ ಆಗ್ಲಿಕ್ಕೆ ಬಂತ ಈಗ. ಈಗ ನೀವು ಬಂದು ಆಮೇಲೆ ಮತ್ತೆ ಮನೆಗೆ ಬಂದು ಊಟ ಮಾಡೋರ.
ಇಲ್ಲ, ಅವ್ನು ಬರ್ತಾನೆ ಸಂತೋಷ ಅಪ್ಪು ಬಿಟ್ಟು ಬರ್ತಾನೆ.
ಹಾಂ, ಈಗಿನಿಂದ ಎಲ್ಲ ಸ್ವಚ್ಛ ಮಾಡ್ತಾ ಇದ್ದಾರೆ ನೋಡಿ. ಕೂತ ಬಾತ್ರೂಮ್ ಕೂರಿಸ್ತಾರೆ ನೋಡಿ. ಈ ರೀತಿ ಪ್ಲಾಸ್ಟಿಕ್ದ ತಂದು ಇಟ್ಕೊಂಡಿದ್ರೆ ಬಾತ್ರೂಮ್ದಾಗ ಕೂಡ್ಲಿಲ್ಲ ಸರಿಯಾಗಿ, ಅಲ್ಲಿ ಇಲ್ಲಿ ಬೀಳೋದಾಯ್ತು. ಅದಕ್ಕೆ ಈ ರೀತಿ ಒಂದು ಮಾಡಿಸ್ಕೊಂಡೆ ಬಿಟ್ವಿ ನೋಡಿ. ಮತ್ತೊಂದು ಇಲ್ಲಿ ಇಟ್ಟಿದ್ದಾರೆ ಫಿಕ್ಸ್ ಮಾಡೋದದ. ಆಮೇಲೆ ಇಲ್ಲೊಂದು ಅದ, ಇಲ್ಲೊಂದು ಫಿಕ್ಸ್ ಮಾಡಿದಾರ. ಏನೇ ಸಾಮಾನು ಇಡಾಕೆ ಎಷ್ಟಿದ್ರು ಕಮ್ಮಿನ ನೋಡಿ. ಏನು ಮಾಡ್ತೀರಾ ಈ ದೊಡ್ಡ ಮನೆಯೊಳಗೆ? ಎಲ್ಲ ಸ್ವಚ್ಛ ಆಯ್ತಲ್ಲ. ಮಧ್ಯಾಹ್ನ ಎರಡೂವರೆ. ನಾನು ಊಟ ತಗೊಂಡು ಕೂತಿದ್ದೀನಿ, ರೊಟ್ಟಿ ತಿಂತಾ ಇದ್ದೀನಿ ಮತ್ತು ಶೇಂಗಾ. ಅದು ಮೊನ್ನೆ ಒಂದು ಶಾಪಿಗೆ ಹೋಗಿದ್ವಿ, ಅಲ್ಲಿ ಭೀಮ್ಸ್ ಹತ್ರ ಅದ, ಭಾಳ ಚಲೋ ಅದಾವ ಅಲ್ಲಿ ಎಲ್ಲ ಡ್ರೈ ಫ್ರೂಟ್ಸ್ ಅಂಗಡಿ ಅದ, ಅಲ್ಲಿಂದ ತೊಗೊಂಬಂದಿದ್ವಿ. ಇದು ಇಷ್ಟು ಕ್ರಿಸ್ಪಿ ಅದಾವಲ್ಲ, ಭಾಳ ಟೇಸ್ಟ್ ಅದ. ಆಮೇಲೆ ಇದು ಗೆವಡಿಕಾಯಿ ಪಲ್ಯ ಮತ್ತು ಹೀರಿಕಾಯಿ ಪಲ್ಯ, ರೊಟ್ಟಿ ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಪಟಾಪಟ್ ಊಟ ಮಾಡ್ಕೋತೀನಿ. ಚಿನ್ನುಗೇನು ಹಸಿವು ಇಲ್ಲ ಅಂತ, ಅದಕ್ಕೆ ಚಿನ್ನು ನಾ ತಿನ್ನೋದಿಲ್ಲ ಅನ್ನತ್ತಾರ. ನೋಡೋಣ ಏನು ತಿಂತಾರೆ. ಚೂಡಾದ್ರೂ ತಿಂದರೆ ಚೂಡಾದ್ರೂ ಕೊಡಕ್ಕೆ ಬರ್ತದೆ. ನಾನು ಇಲ್ಲಿ ಊಟಕ್ಕೆ ಕುಂತ್ಬಿಟ್ಟಿದ್ದೀನಿ. ಕೆಲಸಗಳು ಮುಗಿತಾ ಇಲ್ಲ, ಮತ್ತು ಟೈಮ್ನು ಸಾಕಾಗಲ್ಲ, ಹಾಗೆ ಹಶುವಾಗಿರ್ತದೆ, ಆದರೂ ಮಾಡೋಕ್ಕಾಗಲ್ಲ, ಕೆಲಸಗಳು ಇರ್ತಾವ. ಅದ್ರ ಸಲುವಾಗಿ ಈಗ ಪಟ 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 ಮುಗಿಸ್ಕೋತೀನಿ. आपको क्या थोड़ा सा खाने के लिए दूँ क्या? क्या चाय बनाऊँ थोड़ा?
ಮಗಳ.
चाय पसंद हुआ आपको?
ಬಂದ್ರ ಮಗಳು ಬಂದಿದ್ದಾಳ, ಬಾ.
ಬನ್ನಿ, ಮಗಳು ಬಂದಿದ್ದಾಳೆ.
ಹೌದಾ, ಎಲ್ಲ ಹೆಲ್ಪ್ ಮಾಡ್ತೀಯ ಅಪ್ಪಾಜಿಗೆ?
ಈಗ ನಾವು ಫೋಟೋ ತೆಗೆದಿಟ್ಕೊಳ್ಳೋಣ.
ಫೋಟೋ ತೆಗೆದಿಲ್ಲ ಅವ್ರದ್ದು ಏನೇನು ಕೆಲಸ.
ये कोल्हापुर से बस में आएगा ये पार्सल।
इसको भी जो है अभी कट करेंगे।
ಸೇಮ್ ನಂಗಂತೂ ಧೃತಿನ ಬಂದಂಗ ಆಗದ, ಹಂಗೆ ಇದ್ದಾಳ ಅವಾಗ.
मेन मेन कौन सा है? ये दो कलर का मेन है। ಟು ಏಟ್ ಇದೆ ಇದೆ ಟು ಏಟ್.
ಟೂ ಎ ಇದೇನಾ? ಟೂ ಎ ಟೇಪಾ?
ಹಾಂ,
ಮೊದಲನೇ ಒಂದು ಟೂ ಬೈ ಟೂ ಬರ್ತಲ್ಲ ಜಂಪರ್, ಇದು ಟೂ ಎ.
<laughs> ಅದೇ ನಾವು ನೀವು ಹೇಳ್ತಾ ಇದ್ರೆ ಗೊತ್ತಿರ್ಲಿಲ್ಲ ನಮ್ಗೆ, ಬೇರೆ ಟೈಪ್ ಟೇಪ್ ನೋಡಿದೀವಿ, ಇದೊಂದು ಸ್ಪೆಷಲ್ ಅದ ನೋಡ್ರಿ. ಮತ್ತೆ ಏನೇನು ಹೆಸರು ಇದಾವು ಏನು?
ಒಂದು ಟೂ ವೇ ಅಂದ್ರೆ ಎರಡು ದಾರಿ ಅಂತ.
ಹಾಂ, two way, okay okay.
ये आगे आगे से भी चिपकता है, पीछे से भी चिपक रहा है, उसको टू ए बोलते हैं।
Pieces, ಹಾಂ ಹಾಂ, ವಯಸ್ಸು ಟೂ ಎ, ಓಕೆ.
उठाएंगे उठाएंगे नहीं, उसको सॉल्यूशन लगाएंगे।
ಮೇಘ ಬಾ,
ಮೇಘ ಬಂತು ಮೇಘ, ಮೇಘ ಬಂತು ಮೇಘ,
मेघा रे मेघा रे मत
ಹ.
ಮೇಘ
ಮೇಘ ಮೇಘ ರೇ ಮೇಘ ರೇ ಮೇಘ ರೇ ಮೇಘ
परदेश जा।
ನಮ್ಮ ಅಂಕಲ್ ಮಗಳದ ಅಂತ ಹೇಳಿದ್ನಲ್ಲ ಮೇಘ, ಅವಳು ಹೋದ ತಕ್ಷಣ ಹಾಡ ಚಾಲುನೆ ಮೇಘ ಅಂದ, ಮೇಘ ಬಂತು ಮೇಘ ಅಂತ ಶಿರೋಣ ಒಳಗೆ ನೋಡಿದ ತಕ್ಷಣ.
ರೇ.
नहीं नहीं, नीचे करो नीचे करो नीचे करो।
आराम से।
हाँ हाँ,
ये नीचे जाएगा ना, एक मिनट,
उधर से आता हूँ।
नहीं नहीं वैसा नहीं जाएगा,
ना ऐसे जाएगा ना। एक मिनट,
नहीं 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 कट होगा बीच से।
प्रेशर लगेगा तो कट होगा, बहुत कटा।
आपको
और इधर भी पता करना
प्रेस कर
ಇಲೆಕ್ಟ್ರಿಷಿಯನ್ ಅದಾರ,
ये है ना, ये जॉइंट है,
हाँ
ಅಲ್ಲಿ ಹೋಗಿ ನಿಂತಾರ. ಸುಮ್ಮನೆ ನೋಡ್ತಾ ಇದ್ದಾಳ ನೋಡಿ ಅವಳು.
हाँ बस बस बस।
ये भी बिठाना है, ये भी बिठाना है।
ರೆಡಿ ಮಾಡ್ಕೊತಾ ಇದಾರೆ ಇಲ್ಲಿ.
आप जानते हैं क्या किए है?
ಕೆಲಸ ತಕೊಂಡು ಇವ್ರು ಹೊಂಟ್ರ. ಮತ್ತೇನು ಯಾರಿಗೂ ಕಾರ್ಪೆಂಟರ್ ಕರ್ಕೊಂಬರಕ್ ಹೊಂಟ್ರ ಚಿನ್ನು ಕರ್ಕೊಂಡ ಬಂದ್ರ ನೋಡಿ ಹೋಗಿ ಇವ್ರು. ಎಷ್ಟು ಜನ ಮೆಹನತ್ ಮಾಡ್ತಾ ಇದಾರೆ.
नहीं
बारिश भी आ रहा है अभी.
देखा कैसा था हालत?
जाएंगे सर, उसको देखे.
ಅಲ್ಲಿ ಒಳಗೆ ಪರ್ಸ್ ಒಳಗೆ ಅದಾವ ನೋಡಿ, ಕೊಡ್ಲ? ಹಾಂ, ಇದೆ.
ये ये वाला ये मारता था तीनों मिला के एक कर दिए, इसको कनेक्शन देके हाँ।
जी हाँ, आज आपने हमारे घर में आके जो कुछ कारपेंटरी का कुछ काम था, बहुत अच्छा काम कर दिया.
नमस्ते सर. हाँ सर.
और सुरेश कुमार क्या होता माली, हाँ, सुरेश कुमार माली मेरा मित्र है, फ्रेंड है, तो उन्होंने आपको भेजा है बहुत.
हाँ जी सर. हाँ हाँ जी का काम करते हैं. हाँ, हमारा नंबर है nine seven four three eight four one three two nine, Vishal Prajapati.
हाँ। Vishal Prajapati इनका नाम है और बहुत अच्छा कारपेंटरी काम करते हैं.
हाँ.
और क्या क्या काम करते हो आप?
सर, इंटीरियर का काम पूरा है, कपाट, बेड, सोफा.
प्लाईवुड का, वुड का सभी करते हैं ना?
हाँ हाँ सर, वुड का, प्लाईवुड का सभी करते हैं.
अच्छी बात है, ठीक है.
हाँ.
आप क्या किधर का रहने वाले हैं?
हम गोरखपुर के रहने वाले हैं.
हाँ, अभी इधर बेलगाम को आगे कितना साल हो गए?
बेलगांव को आके ट्वेंटी फाइव साल हो गया.
वेरी गुड, बहुत
ये आपका माइंड भी बहुत शार्प है, सभी काम करते हैं ना, आपका काम होना, आगे बढ़ना.
नहीं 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 मैम, आप कभी भी कॉल कीजिए.
हाँ, नहीं ऐसा ही आ-
हाँ, थोड़ा हमें काम अर्जेंट रहा तो थोड़ा आने में तकलीफ होता है.
ओके.
हाँ, बाकी तो मैं अगर वैसा दस मिनट का काम रहा तो सुबह में आठ बजे आके करके फिर अपने जाके.
हाँ, वैसा ही करो आप.
बंद करना ठीक है, ನೀವು ಪಟ್ಟ ಹೋಗ್ಬಿಡಿ.
ಅಲ್ಲ, ಅವರು ನೋಡೋರೆ ಈಗ, ಅವ್ರಿಗೂ ನೋಡಬೇಕು.
ಜಸ್ಟ್ ಅವರು ಟೇಪಿಂಗ್ ಆಮೇಲೆ ಮಾಡಲಿ, ಜಸ್ಟ್ ಜಾಯಿನ್ ಮಾಡ್ತಾರೆ.
ಹಾಂ,
ಹಾಂ, ಅದೇ.
ಅಷ್ಟ.
ಹಾಂ ಹಾಂ ಹೇಳಿ. ಹಾಂ, ಫೋನ್ ಮಾಡ್ತಾರೆ.
ಬಾಯ್ ಮಾ.
ಸರಿ, ಓಕೆ.
ಮತ್ತೆ ಬಾ. ಎಲ್ಲರಿಗೂ ಅವಸರ, ಎಲ್ಲರದು ಜೀವನ ಹಿಂಗೆ ಗಡಿಬಿಡಿ ಗಡಿಬಿಡಿ ಜೀವನ. ಸಾಯಂಕಾಲ ಸಿಕ್ಸ್ ತರ್ಟಿ ಆಯಿತು. ಶಾಂಭವಿನೂ ಬರ್ತಾಳೆ ತಿನ್ನಾಕ. ಅಪ್ಪಗೆ ಆರ್ಡರ್ ಮಾಡಂತ ಹೇಳಿದ್ದೇನೆ, ಅದಕ್ಕೆ ಅವ್ರಿಗೆ ವೆಜ್ ಪ್ಯಾಟೀಸ್ ಆರ್ಡರ್ ಮಾಡಿದ್ದಾನೆ. ಮತ್ತು ಸ್ವಲ್ಪ ನಿಮ್ಗೆ ತೋರಿಸ್ತೀನಿ. ಪಾಪ ಇನ್ನೂ ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಊಟನ ಮಾಡಲ್ಲ ನೋಡಿ ಅವರು. ಅವ್ರ ಕೆಲಸನ ಭಾಳ ಚಲೋ ಐತಿ. ಅದ ಎಲ್ಲಿ ಇಡೋದಂತ ಹೇಳಿದಾರ ನಿಮ್ಗೆ?
ನಮ್ಗೇನು ಹೇಳಿಲ್ರಿ ಅವ್ರ.
ಅಲ್ಲ, ಅಳತಿ ತಗೊಂಡಿದ್ದವರು ಆ ದಿನ ಎಲ್ಲಿ ಎಲ್ಲದಾರ ಅವರು?
ते फोन करत.
नाही, त्या दिवशी माप घेऊन गेले की त्यांना कुठं कुठं ठेवायचं त्यांनाच माहित आहे. ಯಾವ ರೀತಿ ಇಡ್ತಾ ಇದಾರೆ. ನಾ ಹೇಳ್ತಾ ಇದ್ದೀನಿ ಬೀಳ್ತದ ಅದು. ಇಲ್ಲ ಮೇಡಮ್, ಹಂಗಿಲ್ಲ, ನಾವೆಲ್ಲ ಪ್ಲೈವುಡ್ ಇಟ್ಟೆ ಇಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಈಗ. ಸೊಳ್ಳೆ ಅಂತೂ ಭಾಳ ಬಂದ್ಬಿಟ್ಟಿದಾವ. ಸೊಳ್ಳೆ ಬರೋ ಟೈಮ್ ಒಳಗೆ ಅವ್ರು ಬಂದಿದ್ದಾರೆ. ಎಷ್ಟು ವರ್ಷ ಆಯ್ತು ಕೆಲಸ ಮಾಡ್ತಾ ಇದ್ದೀರಾ ಇದು?
ಇದ್ರಿ ಇಪ್ಪತ್ತೈದು ವರ್ಷ ಆತ್ರಿ.
ಹ್ಞೂ ಹ್ಞೂ ಗ್ಲಾಸದೆಲ್ಲ ಕೆಲಸ ಇದೆ ಇದು.
ಹಾಂ.
ಏನೇನ ಹೆಂಗೆ ಹೆಂಗೆ ಇಡೋದು ಅಂತ ಹೇಳಿ ಈ ರೀತಿ ಪ್ಲೈವುಡ್ ತೊಗೊಂಬಂದು ಪ್ಲೈವುಡ್ ಇಡ್ತಾರೆ ನೋಡಿ ಅಲ್ಲಿ ಕೆಳಗಡೆ. ಅದ್ರ ಕೆಳಗಡೆ ದೊಡ್ಡ ಕನ್ನಡಿ, ದೊಡ್ಡ ಕನ್ನಡಿ. ಚಾ ಚಾ
ಚಾರ್ಜ್ ಬೇಡ.
अच्छा लग रहा है देखो. और का हाँ, सभी अच्छा अच्छा लग रही है.
फिर ये बैकग्राउंड भी चालू है ना, तो सब भी अच्छा लगता।
ತಿನ್ನಾಕ ತರ್ಸಿದೀನಿ ಪಾಪ. ಟೈಮ್ ಆಯಿತು. ಮತ್ತು ಬಿಕಾನೇರ್ ಒಳಗಿಂದ ಬಜ್ಜಿ ಸ್ಮೆಲ್ ಬರ್ತಾ ಇದೆ, ಬಜ್ಜಿನೇ ಇರ್ಬೋದು, ನೋಡೋಣ.
ಏಳು.
ಮತ್ತೊಮ್ಮೆ ಎಲ್ ಇ ಡಿ ಹತ್ತಾ ಇದೆ.
ಟೆಸ್ಟ್ ಇದೆ.
ಹಾಂ, ಇದೆ. ಅಪ್ಪು, ಟೆಸ್ಟರ್ ನಮ್ಮ ಕಡೆ ಐತಲ್ಲ. ಏನೋ ಗೊತ್ತಿಲ್ಲ, ಚಾಲು ಆಗ್ತದೆ ಏನಿಲ್ಲ. ಪಾಪ ಟ್ರೈ ಮಾಡ್ತಾ ಇದ್ದಾರೆ. ಏನೋ ಪಡ್ಡಂತೂ ಆವಾಜ್ ಅಂತೂ ಬಂದದ ಅವಾಗ. ಮತ್ತು ನಿಮ್ಗೆ ವಿಡಿಯೋ ಕಂಟಿನ್ಯೂ ಆಗ್ತದೆ. ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ.